ಹಾಯ್ ಫ್ರೆಂಡ್ಸ್, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ನೀವು ಸೆಕೆ ಆದರೆ ಮನೆ ಒಳಗಿರ್ತೀರಾ, ಇಲ್ಲ ಫ್ಯಾನ್ ಕೆಳಗಡೆ ಇರ್ತೀರಾ, ಇಲ್ಲ ಕೂಲರ್ ಹಾಕೊಂಡು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀರಾ? ಹೊರಗಡೆ ಹೋಗ್ತೀರಾ? ಸೆಕೆ ಆದ್ರೆ ಏನು ಮಾಡ್ತೀರಾ? ಈ ಮರಗಳನ್ನೇ ಹುಡುಕ್ತೀರಾ. ಮರದ ಕೆಳಗೆ ಮಲ್ಕೊಂಡು ಹಾಯಾಗಿ ನಿದ್ದೆ ಬತ್ತು ಅಂತೀರಾ, ಹೌದಲ್ವಾ? ಅದೇ ಮರ ನಾನು ನೆರಳು ಕೊಡಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ? ಬಾಯಿ ಬಡ್ಕೋತೀರಾ? ಇಲ್ಲ ತಾನೇ, ಮತ್ತೊಂದು ಮರ ಹುಡುಕ್ತೀರಾ. ಅದು ನೆರಳು ಕೊಡಲ್ಲ ಅಂದ್ರೆ ಏನ್ ಮಾಡ್ತೀರಾ? ಇದು ಪ್ರಶ್ನೆ ಅಲ್ವಾ? ಮರ ಕಡಿಯೋಕೆ ಹೋಗ್ತೀರಾ, ಮರ ಕಡಿತಾ ಇರ್ತೀರಾ, ತುಂಬಾ ದಣು ಆಗ್ಬಿಡುತ್ತೆ. ಆದ್ರೆ ನೆನ್ಪಿರ್ಲಿ, ಸುಸ್ತಾಯ್ತು ಅಂತ ಅದೇ ಮರದ ಕೆಳಗಡೆನೆ ಕುತ್ಕೋತೀರ ನೆರಳಿಗೋಸ್ಕರ. ಆ ಮರ ನನ್ನನ್ನು ಕಡಿತಿದ್ದಾನೆ, ಇವನು ನನ್ನನ್ನ ಸಾಯಿಸ್ತಿದ್ದಾನೆ ಅನ್ಬಿಟ್ಟು ಆ ಮರ ಏನಾದ್ರೂ ನೆರಳು ಕೊಡೋದು ನಿಲ್ಸಿದ್ರೆ ನಿಮ್ ಪರಿಸ್ಥಿತಿ ಏನು? ಒಂದ್ ಸುದ್ದಿ ಒಬ್ಬನ್ ಗೊತ್ತಾಯ್ತು ಅಂದ್ರೆ ಇಡೀ ಊರಿಗೆ ಹಬ್ಬಿಸ್ಬಿಡ್ತಾನೆ, ಇಡೀ ಊರೇ ಮಾತಾಡುತ್ತೆ. ಅದೇ ಒಂದು ಮರ ಅದು ಬಾಯಿ ಬಂದು ನನ್ನನ್ನು ಕಡಿತಾ ಇದ್ದಾನೆ, ನೀವ್ಯಾರು ನೆರಳು ಕೊಡಬೇಡಿ, ನೀವ್ಯಾರು ಆಹಾರ ಕೊಡಬೇಡಿ, ಹಣ್ಣು ಕೊಡಬೇಡಿ ಅಂದ್ರೆ ಮನುಷ್ಯ ನೀನು ಬದುಕ್ತೀಯಾ? ಅವುಗಳನ್ನ ಎದುರಾಕೊಂಡು ನೀವು ಜೀವನ ಮಾಡ್ತೀಯಾ? ಜೀವನ ಮಾಡೋಕ್ಕಾಗತ್ತಾ? ಇಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ಈ ಮರಗಳನ್ನ ಒಂದು ಕಡಿದ್ರೆ ಐದು ನೆಡಿ, ಐದು ಕಡಿದ್ರೆ ಹತ್ತು ನೆಡಿ, ಕಡಿದು ಐವತ್ತರಿಂದ ಒಂದು ಲಕ್ಷ ಲಾಭ ಮಾಡ್ಕೋತೀರಾ. ಅದೇ ಐದು ಗಿಡ ಹತ್ತು ಗಿಡ ಐನೂರು ರೂಪಾಯಿ ಖರ್ಚು ಮಾಡಿ ನೆಟ್ಬಿಟ್ರೆ ಅದು ಕೂಡ ಲಕ್ಷ ಲಕ್ಷನೇ ಕೊಡುತ್ತಲ್ವಾ? ಇಲ್ಲಿ ಹೋಗ್ತಿದೆ ಅಂದ್ರೆ ಅಲ್ಲಿ ಬರ್ತಾ ಇರಬೇಕು. ಅದೇ ಮನುಷ್ಯ ಇಲ್ಲಿ ಸತ್ರೆ ಅಲ್ಲಿ ಹುಡ್ತಾ ಇರ್ತಾನೆ, ಅದೊಂದು ಬೆಲೆ. ಹಾಗೆ ಈ ಮರಗಳನ್ನು ಇಲ್ಲಿ ಕಡಿದ್ರೆ ಅಲ್ಲಿ ಉಳಿಸ್ತಾ ಇರಿ, ಅವಾಗ ನಿಮ್ಮ ಜೀವನಕ್ಕೆ ಜೀವಕ್ಕೆ ಯಾವ ತೊಂದರೆನೂ ಬರಲ್ಲ. ಅದೇ ಮರ ಇಂಗಾಲ ಡೈಆಕ್ಸೈಡ್ನ ತಗೊಳ್ಳೋ ಬದಲು ಆಮ್ಲಜನಕನೇ ತಗೋಬಿಟ್ರೆ ನೀವೇನು ಉಸಿರಾಡ್ತೀರಾ? ಇಲ್ಲ. ಮಾಸ್ಕ್ ಗೊತ್ತಲ್ಲ, ಗ್ಯಾಸ್ ಹಾಕೊಂಡು ಪೈಪ್ ಹಾಕೊಂಡು ಉಸಿರಾಡ್ತಾರಲ್ಲ, ವೆಂಟಿಲೇಟರ್, ಅದ್ರಲ್ಲಿ ಬದುಕಕ್ಕಾಗತ್ತಾ? ಅದನ್ನ ಎಳ್ಕೊಂಡು ಟ್ರಾಲಿ ತರ? ಇಲ್ಲ. ನಾವು ಬದುಕ್ತಾ ಇರೋದೇ ಪಂಚಭೂತಗಳಿಂದ. ಗಾಳಿ, ನೀರು, ವಾಯು, ಬೆಳಕು, ಭೂಮಿ, ಹೀಗೆ ಪಂಚಭೂತಗಳಿಂದ ಬದುಕ್ತಾ ಇದೀವಿ. ಆ ಪಂಚಭೂತಗಳಿಂದ ಎಲ್ಲವನ್ನೂ ಕಿತ್ಕೊಂಡು ನಾವು ಅಂತಂದ್ರೆ ಏನು ಪ್ರಯೋಜನ? ನಮ್ದು ಅಂತ ಏನಿದೆ? ನಿನ್ ಜೀವ ಆಚೆಗೆ ಹೋದ್ರೆ ದೇಹ ಕೂಡ ಭೂಮಿಗೆ ಹೊಂಟೋಯ್ತದೆ. ಅದನ್ನ ಎತ್ಕೊಂಡು ನನ್ನ ಬಟ್ಟೆ ಇದು ಅಂದ್ಬಿಟ್ಟು ದೇಹನ ಎತ್ಕೊಂಡು ಹೋಗಕ್ಕಾಗ್ತದ? ಅದೂ ಇಲ್ಲ.
ಏನಾದ್ರೂ ಎತ್ಕೊಂಡು ಹೋಗ್ತೀರಾ ನೀವು? ಒಂದ್ ಕಡ್ಡಿನೂ ಹುಲ್ಲು ಕೂಡ ಎತ್ಕೊ ಹೋಗಕ್ಕಾಗಲ್ಲ. ಆದ್ರಿಂದ ನಿಮ್ಗೆ ಕೈ ಮುಗಿತೀನಿ, ಪರಿಸರನ ಉಳಿಸಿ. ಪ್ರಕೃತಿಯೇ ನಮ್ಗೆ ಆಧಾರ. ದಯವಿಟ್ಟು ದೇವ್ರು ನಂಬೋದು ಬೇಡ ಕಣ್ರಿ ನೀವು. ಆ ದೇವರು ರೂಪದಲ್ಲಿರೋದೇ ಮರಗಳು. ಆ ಸೂರ್ಯ ಬೆಳಕು ಕೊಟ್ಟಿಲ್ಲ ಅಂದ್ರೆ ಏನು ನಡೆಯಲ್ಲ. ಒಂದ್ ದಯೆ ಒಂದ್ ದಾಕ್ಷಿಣ್ಯದಿಂದ ನಮಸ್ಕಾರ ಹಾಕಲ್ಲ ಯಾರು. ಬೇಡ, ಸೂರ್ಯ ಫ್ರೀಯಾಗಿ ಬೆಳಕು ಕೊಡ್ತಾನೆ ಬೇಡ. ಹಾ, ಮರ ಗಿಡಗಳು ಹಣ್ಣು ಕೊಡ್ತವೆ, ನೆರಳು ಕೊಡ್ತವೆ, ಮನೆ ಕಟ್ಟೋಕೆ ವಸ್ತುಗಳಾಯ್ತವೆ. ಅವಕ್ಕೂ ಒಂದು thanks ಹೇಳಲ್ವಲ್ರಿ, ಒಂದ್ ಧನ್ಯವಾದ ಬೇಡವೇನ್ರಿ? ಓಲಿ ದೇವ್ರು ಅಂತ ಅದಕ್ಕಾದ್ರೂ ಕಡ್ಡಿ ಹಚ್ಚಿದ್ರಿ ನೆಮ್ಮದಿ ಸಿಗುತ್ತೆ. ದೇವ್ರು ಮಾಡ್ತೀವಿ ಇಲ್ಲ ಅಂತಲ್ಲ, ದೇವ್ರು ಮಾಡೋದ್ರಿಂದ ದೇವ್ರೇ ಬರ್ತಾನೆ, ಯಾಕೆ ಮಾಡ್ಬೇಕು, ದೇವ್ರು ಬರಲ್ಲ ಯಾಕೆ ಮಾಡ್ಬೇಕು ಅಂತೀರಾ? ಆ ದೇವ್ರು ಮಾಡೋ ಆ ಒಂದು ಐದು ನಿಮಿಷ ನಮ್ಮ ಜೀವನ, ನಮ್ಮ ಕಷ್ಟ, ನಮ್ಮ ನೋವು ಯಾವ್ದೂ ನೆನಪಿರಲ್ಲ. ಏನೋ ಒಂದು ಪ್ರಶಾಂತವಾದ ಅನುಭೂತಿ ಆಗತ್ತೆ. ಅನುಭೂತಿಗೋಸ್ಕರನಾದ್ರೂ ನಾವು ದೇವ್ರು ಮಾಡ್ಲೇಬೇಕನ್ರಿ. ಆ ದೇವ್ರು ಮರಗಿಡಲೂ ಇರ್ತಾರೆ ಕಣ್ರಿ, ಆ ಮರದಲ್ಲೂ ಇರ್ತಾರೆ ದೇವ್ರು. ಮರನ ಸುತ್ತೋದಿಲ್ವಾ? ಅರ್ಥ ಮಾಡ್ಕೊಳ್ರಿ, ಮರ ಗಿಡ ಉಳಿಸ್ರಿ, ಅದೇ ಮುಂದಿನ ಪೀಳಿಗೆ ಕಣ್ರಿ. ಪ್ರತಿಯೊಬ್ರು ಮರ ಕಡಿತಾ ಹೋದ್ರೆ ಈ ಗುಂಡು ಹೊಡ್ಸಿದ ಮೇಲೆ ತಲೆ ಗುಂಡಾಗ್ಬಿಡುತ್ತೆ, ನೋಡಕ್ಕಾಗತ್ತೆ ನಿಮ್ಗೆ? ಬೋರ್ಡ್ ಗುಂಡೆ ಅಂತೀರಿ, ಆಗಿರ್ಬೋದು. ಇಡೀ ಭೂಮಿನೇ ಗುಂಡಾಗ್ಬಿಟ್ರೆ, ಅದು ಬೋರ್ಡ್ ಗುಂಡೆ ಆಗ್ಬಿಟ್ರೆ ನೀವು ಯಾವ್ದ್ರ ಕೆಳಗಡೆ ನೀವು ವಾಸ ಮಾಡ್ತೀರ್ರಿ? ನೀವು ಯಾವ ಹಣ್ಣು ತಿಂತೀರ್ರಿ? ಯಾವ ನೆರಳು ಬೇಕ್ರಿ? ಸಿಗುತ್ತೇನ್ರಿ ನಿಮ್ಗೆ ನೆರಳು? ಬಿಲ್ಡಿಂಗ್ ಮರ ಕಡ್ದು ಮನೆ ಬಿಲ್ಡಿಂಗ್ ಮಾಡ್ಕೋತೀರಾ? ಆ ಬಿಲ್ಡಿಂಗ್ ಎಷ್ಟು ವರ್ಷ ಬರುತ್ತೆ? ಅದು ಪಂಚಭೂತಗಳಿಂದ ಉದುರೋಗ್ಬಿಡುತ್ತೆ. ಆಗ ಯಾವ ನೆರಳು ಸಿಗುತ್ತೆ? ಮರ ಒಂದೇ ಮನುಜನ ದಾರಿಯಯ್ಯ, ಮರವಿಲ್ಲದೆ ಮನೆಯು ನಡೆಯದಯ್ಯ, ಮರವೇ ಮಗುವಿಂತೆ ಕಾಪಾಡುವುದಯ್ಯ, ಮರವಿದ್ದರೆ ಮನುಜ ಪೀಳಿಗೆ ಬೆಳೆಯುವುದಯ್ಯ, ಮರವೇ ಮರೆಯದಂತೆ ನೆರಳು ನೀಡುವುದಯ್ಯ, ಮನುಕುಲಜ ಮನುಕುಲ ಇದಕ್ಕೆ ಶರಣಾಗಬೇಕಯ್ಯ, ಶರಣಾಗಬೇಕಯ್ಯ, ಶರಣಾಗಿ. ನನ್ನ ಮಾತು ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ರಿಗೂ ಇದು ತಿಳುವಳಿಕೆ ಮೂಡಲಿ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನು ಇನ್ನೊಬ್ರಿಗೂ ಸೆಂಡ್ ಮಾಡಿ, ಅವ್ರಿಗೂ ಅರ್ಥ ಆಗತ್ತೆ. ನನ್ನ ಕೋರಿಕೆ ಏನು, ಮರಗಳನ್ನ ಕಡಿಬಾರ್ದು. ಕಡಿದ್ರೆ ಐದು ಕಡಿದ್ರೆ ಹತ್ತು ಗಿಡ ಹಾಕಿ, ಒಂದು ಕಿಡಿದ್ರೆ ಹತ್ಕೊಂದು ಎರಡು ಗಿಡ ಹಾಕಿ. ಯಾಕೆ ಒಂದು ಜೀವ ಬಿಡ್ತಾ ಇದ್ರೆ ಅಲ್ಲಿ ಹತ್ತು ಜೀವ ಕೊಡ್ತಾ ಇರ್ಬೇಕು ನಾವು. ಯಾಕೆಂದ್ರೆ ಅದು ಜೀವ ತೆಗಿಯೋ ಹಕ್ಕು ನಮ್ಗಿಲ್ಲ. ಜೀವ ಕೊಡೋ ಹಕ್ಕಾದ್ರೂ ನೀವು ಪಡ್ಕೊಳ್ರಿ. ಹತ್ತು ಗಿಡ ನೆಡಿ, ಐನೂರು ರೂಪಾಯಿ ಆಗ್ಬೋದು, ಸಾವಿರ ರೂಪಾಯಿ ಆಗ್ಬೋದು. ಅದೇ ಒಂದು ಮರ ಕಡಿದ್ರೆ ಐವತ್ತು ಸಾವಿರ, ಒಂದು ಲಕ್ಷ ಆಗಲ್ತೇನ್ರಿ? ಅದ್ರಲ್ಲಿ ಖರ್ಚು ಮಾಡೋಕ್ಕಾಗಲ್ವೇನ್ರಿ? ಅಷ್ಟು ಆಸೆ ಬುರ್ಕನಾದ್ರೆ ಅತಿ ಆಸೆ ಗತಿ ಕೇಡಾಗ್ಬಿಡ್ತದೆ ನಮ್ಮ ಜೀವನ. ಈಗ ನೀನ್ ಕಟ್ಟಿ ನೀನ್ ಕಡ್ದು ನಿನ್ ಮನೆ ಮಾಡ್ಕೊಬಿಟ್ಟೆ ಕಣಪ್ಪ, ನಿನ್ ಮಗನ ಕಾಲದಲ್ಲಿ ಅವ್ನ್ ಕಡಿಯೋದಿಕ್ಕೆ ಮರನೇ ಇಲ್ಲದೆ ಇದ್ದಾಗ ಅವನೇನ್ ಮಾಡ್ತಾನೆ?
ಮುಂದಕ್ಕೂ ಬಿಟ್ಕೊಡ್ರಿ ಸ್ವಲ್ಪ, ಮುಂದಿನ ಪೀಳಿಗೆ ಉಳಿಸಿ ಉಳಿಸ್ಕೊಡಿ. ಕಡ್ದು ಕಡ್ದು ಕೋಟ್ಯಾಧೀಶ್ವರ ಆಯ್ತಾ ಇದ್ದೀರಿ. ಮುಂದಿನ ಪೀಳಿಗೆ ಅನ್ನ ತಿನ್ಬೇಕಾ ಮಣ್ಣು ತಿನ್ಬೇಕ್ರಿ? ಯಾರು ಮುಂದಿನ ಭವಿಷ್ಯ ಯೋಚನೆ ಮಾಡ್ತಾ ಇಲ್ಲ. ದಯವಿಟ್ಟು ಪರಿಸರ ಉಳಿಸಿ, ಪರಿಸರ ಸಂರಕ್ಷಿಸಿ, ಕಾಡನ್ನು ಉಳಿಸಿ, ನಾಡನ್ನು ಬೆಳೆಸಿ. ಇದು ಚಿಕ್ಕದಿಂದ ಓದ್ಕೊ ಬಂದಿದ್ದೀರಾ, ಆ ಚಿಕ್ಕವರ ಆಗಿರ್ತೀರಾ, ಓದ್ತೀರಾ, ದೊಡ್ಡವರಾಯ್ತಾ ಅದನ್ನ ಮರ್ತ್ಬಿಡ್ತೀರಾ. ದಯವಿಟ್ಟು ಮಾಡಬೇಡಿ. ದೊಡ್ಡವರಾದ್ಮೇಲೆ ಅದನ್ನ ತರ ತನಿಖೆಗೆ ತರಬೇಕು, ಅದನ್ನ ವಾಸ್ತವ ಅದನ್ನ ಯಶಸ್ಸು ಮಾಡಬೇಕು. ಚಿಕ್ಕವರಾಗಿ ಕಲ್ತದ್ದ ದೊಡ್ಡವರಾಗಿ ಅದನ್ನ ಸಾಧಿಸಿ ತೋರಿಸ್ಬೇಕು. ಎಷ್ಟೋ ಜನ ಮರ ನೆಟ್ಟು ಅವರು ಏನೋ ರಾಷ್ಟ್ರ ಪ್ರಶಸ್ತಿಗಳನ್ನ ಪಡೀತಾ ಇದ್ದಾರೆ ಕಣ್ರಿ. ಎಷ್ಟೋ ಜನ ಬಿರುದುಗಳು ಪಡೆದಿದ್ದಾರೆ. ಐವತ್ತು ಸಾವಿರ ಲಕ್ಷ ಮರಗಳನ್ನ ಬೆಳೆದು ಅವ್ರವ್ರ ಹೆಸರು ಹೇಳೋದಿಲ್ಲ. ಅವರಷ್ಟು ಬೆಳೆದಿಲ್ಲ ನಾವು, ಅವ್ರಿಗೆ ಇಷ್ಟು ಸಮ ಇಲ್ಲ ನಾವು. ಒಂದು ಬೆಳೆಸಿ ಅದ್ರ ಆನಂದ ಹೇಗಿರ್ತದೆ ನೋಡಿ. ಮರವಿಲ್ಲ ಅಂದ್ರೆ ನಿಮ್ಮ ಜೀವನ ಇಲ್ವೇ ಇಲ್ಲ ಅಂತ ತಿಳ್ಕೊಳ್ಳಿ. ಮರವಿಲ್ಲದೆ ಮನುಜ ನೀನಿಲ್ಲ, ನೀನಿಲ್ಲ, ನೀನಿಲ್ಲ. ದಯವಿಟ್ಟು ಮತ್ತೆ ಕೇಳ್ಕೊತಾ ಇದ್ದೀನಿ, ಮನೆಗೊಂದು ಮರ, ಊರಿಗೊಂದು ವನ. ಇದು ಕಲ್ತಿದ್ದೀರಾ, ಇದನ್ನ ಮಾಡಿ ತೋರಿಸಿ, ನಾನು ನೋಡ್ತೀನಿ, ನಾನು ಪ್ರಯತ್ನ ಮಾಡ್ತೀನಿ. ನಾನು ಸುಮ್ಮನೆ ಇರಲ್ಲ. ನನ್ನ ಮನೆ ಸುತ್ತ ಸಣ್ಣ ಪುಟ್ಟ ಗಿಡ ಮರ ಹಾಕ್ತಾ ಇದ್ದೀನಿ. ನೋಡೋಣ, ಮುಂದೆ ದೇವರು ಬಲ ಕೊಟ್ರೆ ನಾವು ಒಂದು ಕಾಡನ್ನೇ ಬೆಳೆಸೋಣ. Thank you friends. ಇಷ್ಟ ಆಗಿದ್ರೆ ಹತ್ತು ಜನಕ್ಕೆ ಶೇರ್ ಮಾಡಿ. ಅವರು ಈ ಅರ್ಥನ ತಿಳ್ಕೊಂಡು ಅವರು ಇದೇ ರೀತಿ ಮೋಟಿವೇಟ್ ಆಗಿ ಅವರಾದರೂ ಮರ ಗಿಡ ನೆಡಲಿ ಅಲ್ವಾ?